ಸುಮಾರು 17 ವರ್ಷಗಳ ಹಿಂದೆ ಪ್ರಾರಂಭವಾದ ಮೂವಿ ಕನ್ನಡದಲ್ಲಿ ಈಗ ಅದು ಬಿಡುಗಡೆಗೆ ರೆಡಿ ಆಗ್ತಾ ಇದೆ. ಅದು ಬೇರೆ ಯಾವ ಚಿತ್ರ ಅಲ್ಲ, ಉಪೇಂದ್ರ ಅಭಿನಯದ ಚಿತ್ರ. ಅದು ಯಾವುದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಉಪೇಂದ್ರ ಅಭಿನಯದ 17 ವರ್ಷದ ಹಿಂದೆ ಶೂಟಿಂಗ್ ಆದ ಒಂದು ಸಿನಿಮಾ. ಅಂದರೆ 17 ವರ್ಷದ ಹಿಂದೆ ಮುಹೂರ್ತ ಮಾಡಿ ಸ್ವಲ್ಪ ಶೂಟಿಂಗ್ ಆಗಿತ್ತು. ಆಮೇಲೆ ಶೂಟಿಂಗ್ ಮಾಡ್ತಾ ಬಂದರು. ಈಗ ಅದು ಪರಿಪೂರ್ಣ ಶೂಟಿಂಗ್ ಆಗಿ ಜನವರಿಯಲ್ಲಿ ಅಂದರೆ 2025ರಲ್ಲಿ ಬಿಡುಗಡೆಗೆ ರೆಡಿ ಆಗಿದೆ. ಅದು ಆವಾಗ ಭೀಮೋಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅಂತ ಅದಕ್ಕೆ ಹೆಸರಿಡಲಾಗಿತ್ತು. ರಾಜೇಂದ್ರ ಸಿಂಗ್ ಬಾಬು ಅದರ ನಿರ್ದೇಶಕರಾಗಿದ್ದರು. ramya ಅದರ ಹೀರೋಯಿನ್ ಆಗಿದ್ದರು. ಈಗ ಅದು ರಕ್ತ ಕಾಶ್ಮೀರ ಅಂತೇಳಿ ಹೆಸರು ಬದಲಾವಣೆ ಮಾಡಿ ಬಿಡುಗಡೆ ಆಗ್ತಾ ಇದೆ. ಉಪೇಂದ್ರ ಅವರ UI ಚಿತ್ರ ಕೂಡ ಬಿಡುಗಡೆ ಆಗ್ತಾ ಇದೆ. ಅದರ ನಡುವೆ ರಕ್ತ ಕಾಶ್ಮೀರ ಸಿನಿಮಾ ಕೂಡ ಬಿಡುಗಡೆ ಆಗ್ತಾ ಇದೆ ಜನವರಿಯಲ್ಲಿ. ಹಾಗಾಗಿ ಕುತೂಹಲ ಜಾಸ್ತಿ ಆಗಿದೆ. ಇದು ಕಾಶ್ಮೀರದ ಕಥೆಯೋ ಅಥವಾ ಬೇರೆ ಕಥೆಯೋ ಎಂಬುದು ಸದ್ಯಕ್ಕೆ ಮಾಹಿತಿ ಇಲ್ಲ. ಅದರ ಪೋಸ್ಟರ್ ನೋಡ್ತಾ ಇದ್ದರೆ ಕಾಶ್ಮೀರದ ಕಥೆ ಹಾಗೆ ಇದೆ, ಯುದ್ಧರಂಗದ ಕಥೆ ರೀತಿ ಇದೆ. ಹಾಗಾಗಿ ಇದು ಕಾಶ್ಮೀರಕ್ಕೆ ಸಂಬಂಧಪಟ್ಟದ್ದು ಇರಬಹುದು ಅಂತ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಯಾವುದೇ ಪ್ರೆಸ್ ಮೀಟುಗಳು ಲಭ್ಯವಾಗಿಲ್ಲ, ಇನ್ಮೇಲೆ ಮಾಡ್ಬೋದು ಅನಿಸುತ್ತೆ. ಹಾಗಾಗಿ ಸಿನಿಮಾ 2025 ಜನವರಿಯಲ್ಲಿ ಬಿಡುಗಡೆ ಆಗಲಿದೆ. ಎಷ್ಟು ಹೇಗಿದೆ, ಯಾವ ರೀತಿ ಇದೆ? 17 ವರ್ಷದ ಹಿಂದೆ ಸಿನಿಮಾ ಅಂದರೆ 2007ರಲ್ಲಿ ಶೂಟಿಂಗ್ ಪ್ರಾರಂಭವಾಗಿದೆ. ಸುಮಾರು ಈಗ 17 ವರ್ಷ ಆಗಿದೆ. ಸದ್ಯ ಬಿಡುಗಡೆಗೆ ರೆಡಿ ಆಗ್ತಾ ಇದೆ. ನೋಡೋಣ ಬಿಡುಗಡೆ ಆದಮೇಲೆ ಹೇಗಿದೆ, ಯಾವ ರೀತಿ ಇದೆ ಅಂತ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳು ಮುಂದಿನ ವಿಡಿಯೋದೊಂದಿಗೆ ನೋಡೋಣ. ಅಲ್ಲಿವರೆಗೆ ನಮಸ್ಕಾರ. Thank you.